ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಐತಿಹಾಸಿಕ ಹದಿನಾರನೇ ಬಜೆಟ್ ಮಂಡಿಸಿದ್ದಾರೆ ಸರ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಭಾರತ ದೇಶದಲ್ಲಿ ಭಾಳಷ್ಟು ಜನ ಮುಖ್ಯಮಂತ್ರಿಗಳು ಆಡಳಿತ ಮಾಡಿದರೂ ಕೂಡ ಹದಿನಾರನೇ ಬಡ್ಜೆಟ್ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ತಕ್ಕಂತೆ ಮತ್ತು ಎಲ್ಲ ಭಾಷಿಗರು, ಎಲ್ಲ ಮೇಲ್ವರ್ಗ, ಕೆಳವರ್ಗ, ಮಧ್ಯಮ ವರ್ಗ, ಅಲ್ಪಸಂಖ್ಯಾತ, ದೀನದಲಿತ, ಹಿಂದುಳಿದ ಎಲ್ಲರಿಗೂ ಸರಿಸಮಾನವಾದ ಭಾವನೆಗಳ ಚರ್ಚೆ ಮಾಡಿ ಭಾಳಷ್ಟು ದೀರ್ಘವಾಗಿ ಆಲೋಚನೆ ಮಾಡಿ ಈ ರಾಜ್ಯಕ್ಕೆ ಎಲ್ಲೂ ಇಲ್ಲದಂಥ ಒಂದು ಸುಭಿಕ್ಷೆಯಾದ ಆರ್ಥಿಕ ನೆರವನ್ನು ಕೊಟ್ಟಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಹೆಚ್ಚು ಹೆಚ್ಚು ಅವರಿಗೆ ಭಾಳಷ್ಟು ಇನ್ನು ಉತ್ತಮವಾದ ಬಡ್ಜೆಟ್ಗಳನ್ನ ಮುಂದೆ ಮುಂದೆ ಕೊಡುವಂಥದ್ದು ಆಗಲಿ. ಇನ್ನೂ ನಿರಂತರವಾಗಿ ಅವರು ಮೂರ್ನಾಲ್ಕು ಬಜೆಟ್ಗಳು ಮಾಡುವಂಥ ಶಕ್ತಿ ಆ ಭಗವಂತ ಅವರಿಗೆ ಕರುಣಿಸಲಿ ಅಂತ ಹೇಳಿ, ಮತ್ತು ಎಲ್ಲ ಧರ್ಮದವರಿಗೂ ಕೊಟ್ಟಿರುವಂಥ ಈ ಬಡ್ಜೆಟ್ಟು ಸಾರ್ವಜನಿಕರಿಗೆ ಪ್ರತಿಯೊಬ್ಬನಿಗೂ ತಲುಪುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಕೂಡ ಶ್ಲಾಘನೀಯ. ಇಂಥ ಒಂದು ಕಾರ್ಯಕ್ರಮ ಕೊಡುವಂಥ ಒಬ್ಬ ಹಿಂದುಳಿದ ನಾಯಕನಾಗಿ ಭಾಳಷ್ಟು ಆಳವಾಗಿ ದೀರ್ಘಾಲೋಚನೆ ಮಾಡಿ, ಅವರಿಗೆ ನೋವಿದ್ದರೂ ಕೂಡ, ಕಾಲು ನೋವಿದ್ದರೂ ಕೂಡ ಭಾಳಷ್ಟು ದಿನ ಆಳವಾಗಿ ಬರೀ ಮನೆಯಲ್ಲೇ ಕೂತು ಚರ್ಚೆ ಮಾಡಿ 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 ಈ ಒಂದು ಉತ್ತೀರ್ಣತೆ ಮಾಡಿರುವಂಥದ್ದು ಶ್ಲಾಘನೀಯ. ಈ ದೇಶದ ರಾಜ್ಯದ ಅರಿವು ಇಡೀ ಭಾರತ ದೇಶದಲ್ಲೇ ಎಲ್ಲಿ ಇಲ್ಲದಂಥ ಸಮಾಜ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿ ಕೊಟ್ಟಿರುವಂಥ ಈ ಬಡ್ಜೆಟ್ಟು ಮತ್ತು ಅಭಿವೃದ್ಧಿಗೂ ಕೊಟ್ಟಂಥ ಬಡ್ಜೆಟ್ಟು, ಅದು ಮುಖ್ಯ ಮುಖ್ಯವಾಗಿ ಬೆಂಗಳೂರು ನಗರಕ್ಕೆ ಹೆಚ್ಚು ಹೆಚ್ಚು ಏನು ಇತಿಹಾಸದಲ್ಲಿ ಕೊಡ್ತಾ ಇದ್ರೋ ಅದಕ್ಕೆ ಹತ್ತರಷ್ಟು ಪಟ್ಟು ಹೆಚ್ಚು ಕೊಟ್ಟಿರುವಂಥದ್ದು ಭಾಳ ಬೆಳೀತಾ ಇರುವ ವೇಗವಾಗಿ ಭಾರ ಭಾರತದಲ್ಲಿ ಅತಿ ವೇಗವಾಗಿ ಬೆಳೀತಾ ಇರುವಂಥ ಬೆಂಗಳೂರಿಗೆ ಹೆಚ್ಚು ಕೊಡುಗೆ ಕೊಟ್ಟಿರೋದು ಕೂಡ ಶ್ಲಾಘನೀಯ. ಇಂಥ ಒಂದು ಬಡ್ಜೆಟ್ ಕೊಟ್ಟಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ನಾಡಿನ ಆಗುಹೋಗುಗಳ ಬಗ್ಗೆ ಮುಂದೇನೂ ಕೂಡ ಸುದೀರ್ಘವಾದ ಭಾವನೆಗಳು ಬೆಳೀಲಿ, ಅವರಿಗೆ ಮುಂದೆ ಕೂಡ ಅವರ ಅಧಿಕಾರ ಶಾಶ್ವತವಾಗಿ ನಿಲ್ಲಲಿ ಅವರ ಕೈಯಲ್ಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತೇನೆ.
ಆಮೇಲೆ ಈ ಬಡ್ಜೆಟ್.